ನಮಸ್ಕಾರ ನಮಸ್ಕಾರ ನಮಸ್ಕಾರ. ಈ ಧರ್ಮಸ್ಥಳದ ಸರಣಿ ಅತ್ಯಾಚಾರ, ಸಾರಿ, ಅತ್ಯಾಚಾರ ಮಾಡ್ಬೇಕಾದ್ರೆ ಕಿಡ್ನಾಪ್ ಮಾಡ್ಲೇಬೇಕಲ್ವಾ? ಅತ್ಯಾಚಾರ ಮಾಡಕ್ಕೆ ಈ ಧರ್ಮಸ್ಥಳದ ಸರಣಿ ಅತ್ಯಾಚಾರ, ಸಾರಿ, ಸರಣಿ ಅತ್ಯಾಚಾರಕ್ಕೆ ಮುಂಚೆ ಕಿಡ್ನಾಪು, ಕಿಡ್ನಾಪಿನ ಮುಂಚೆ ಕಿಡ್ನಾಪ್ಗಿಂತ ಮುಂಚೆ ಅವ್ರನ್ನ ಪಾರಿವಾಳಗಳನ್ನ ಹಂಟಿಂಗ್ ಮಾಡೋದು. ಇವ್ರಿಗೆಲ್ಲ ಒಂಥರ ಪಾರಿವಾಳ ಇದ್ದಂಗೆ. ಚೆನ್ನಾಗಿರೋ ಹೆಣ್ಮಕ್ಳು, ನಮ್ಮ ಫಿಲಮ್ ಆಕ್ಟರ್ಸ್ ಲಕ್ಷ್ಮಿ, ಆಮೇಲೆ ಸಿತಾರಾ ಥರ ಇವೆಲ್ಲ ಒಂಥರ ಡಿಫ್ರೆಂಟ್ ಟೇಸ್ಟ್ಗಳು ಇವ್ರದ್ದೆಲ್ಲ. ಓಕೆ, ನೋಡೋಕ್ಕೆ ನೋಡೋಕ್ಕೆ ತುಂಬ ಚೆನ್ನಾಗಿರ್ಬೇಕು, ನೋಡಿದ್ರೆ ಮಾತ್ರ ಬಿಡಲ್ಲ. ಅವ್ರನ್ನ ಕಿಡ್ನಾಪ್ ಮಾಡಿ ಎತ್ತಾಕೊಂಬಂದು ಚೆನ್ನಾಗಿ ರೇಪ್ ಮಾಡಿ, ಆಳುಗಳು ರೇಪ್ ಮಾಡಿ, ಗ್ಯಾಂಗ್ ರೇಪ್ ಮಾಡಿ, ಆಮೇಲೆ ಆಳುಗಳು ಹೇಳ್ತಾರೆ ಈ ಆಚೆ ಬಿಟ್ರೆ ಇವಳನ್ನ ಏನೋ ಮಾಡ್ಬಿಡ್ತಾರಂತೆ, ಕತ್ತಿಸ್ಗಿ ಸಾಯ್ಸಾಕೋದು. ಮೋಸ್ಟ್ ಆಫ್ ದೆಮ್ ಆರ್ ಈ ಏನು ಸೋ ಕಾಲ್ಡ್ ಭೀಮಾ ಅಂತ ಏನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಇವನನ್ನ ಇವನನ್ನ ಅಲ್ಲಿ ಧರ್ಮಸ್ಥಳದ ಪೊಲೀಸಲ್ಲಿ ಪೊಲೀಸ್ ಟೀಮು ಎನ್ಕ್ವೈರಿ ಮಾಡ್ತಾ ಇದೆ. ಅವನು ಹೆಂಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಸ್ಪಾಟ್ ಕರ್ಕೊಂಡು ಹೋಗ್ತಾ ಇಲ್ಲ ಪೊಲೀಸರು. ಒಂದು ಸ್ಕೆಚ್ ಹಾಕ್ಬಿಟ್ಟು ಧರ್ಮಸ್ಥಳದ್ದು ತೋರಿಸು ಎಲ್ಲಿ ಊಟ ಹಾಕಿದ್ಯಾ ಅಂತ. ಏನಕ್ಕೆ ಅಂತಂದ್ರೆ ನೀವು ಏನಕ್ಕೆ ಅಂತ ಕೇಳ್ಬೋದು ಅಲ್ರಿ, ಕೋರ್ಟ್ ಪರ್ಮಿಷನ್ ತಗೊಂಡು ಸ್ಪಾಟ್ಗೆ ಹೋಗಿ ಎಕ್ಸುಮೇಷನ್ ಮಾಡಿದ್ರೆ ಆಯ್ತು, ಬಾಡೀಸ್ ರಿಕವರಿ ಆಗದೆ, ಫಾರೆನ್ಸಿಕ್ ಅದು ಇದೆಲ್ಲ ಕರ್ಸ್ಕೊಂಡು. ಇವ್ರು ಅದನ್ನ ಮಾಡ್ತಾ ಇಲ್ಲ. ಒಂದು ದೊಡ್ಡ ಮ್ಯಾಪ್ ಕೊಟ್ಬಿಟ್ಟು ಅವ್ನ್ ಭೀಮನ್ ಕೈಕ ಇದ್ರಲ್ಲಿ ಎಲ್ಲೆಲ್ಲಿ ಊತ ಹಾಕಿದ್ಯಾ ಮಾರ್ಕ್ ಮಾಡ್ಕೊಡು ಅಂತ. ಏನಕ್ಕೆ ಅಂತ ನೀವು ಕೇಳ್ಬೋದು, ಅಥವಾ ನೀವು ಗೆಸ್ ಆಗಿರ್ಬೋದು. ಈ ಮುಂಡೆವು ಧರ್ಮಸ್ಥಳ ಪೊಲೀಸ್, ಭ್ರಷ್ಟ ಪೊಲೀಸರು ಬಾಸ್ಗೆ ದಣಿಗೆ ಸ್ಕೆಚ್ ಹಾಕೊಡಕ್ಕೆ, ಈಗ ಎಕ್ಸ ಎಕ್ಸುಮೇಷನ್ ಮಾಡಕ್ಕೆ ಬಾಡಿನ ಐಡೆಂಟಿಫೈ ಮಾಡಿ ಜಾಗ ಕೊಟ್ಟೋಗ್ಬಿಟ್ರೆ ಎಕ್ಸುಮೇಷನ್ ಮಾಡ್ಲೇಬೇಕು, ಮಾಧ್ಯಮ ಬರ್ತದೆ, ಜನ ಬರ್ತಾರೆ. ಸೊ it is understood. ದಣಿಗಳಿಗೆ ಕೋಳ ಹಾಕೋ ಸಮಯ ಬಂತು, ಜೈಲಲ್ಲಿ ಕಂಬಿ ಎಣಿಸೋ ಸಮಯ ಬಂತು ಅಂತ ಅದನ್ನ ಮಾಡ್ತಾ ಇಲ್ಲ. ಧರ್ಮಸ್ಥಳ ಪೊಲೀಸ್ ಇಡಿಯಟ್ ಸ್ಕೌಂಡ್ರಲ್ ಪೊಲೀಸರು, ಭ್ರಷ್ಟ ಪೊಲೀಸರು ದಣಿಗಳ ಕೆಲಸ ಮಾಡ್ತಾರೆ, ಕೊಲೆಗಾರರ ಕೆಲಸ ಮಾಡ್ತಾರೆ, ಕೊಲೆಗಾರರಿಗೆ ಬ್ಲೂ ಪ್ರಿಂಟ್ ಮಾಡ್ಕೊಡ್ತಾರೆ. ಭೀಮಾ ಆಯ್ತು, ನೀನ್ ಕಂಪ್ಲೇಂಟ್ ಕೊಟ್ಟಿದ್ಯಾ, ಎಲ್ಲೆಲ್ಲಿ ಊತ ಹಾಕಿದ್ಯಾ, ಈ ಈ ಮ್ಯಾಪ್ ಮೇಲೆ ತೋರ್ಸು ಅಂತ. ಏನಕ್ಕೆ ಅಂದ್ರೆ ಸ್ವಾಮಿ ಕಾರ್ಯ ಸ್ವಕಾರ್ಯ. ಅಲ್ಲಿ ಹೋಗಿ ಬಾಸ್ಗೆ ದಣಿಗೆ ಹೇಳ್ಬಿಟ್ಟು ನೋಡಿ, ದಣಿ ಇಲ್ಲಿ ಆ ಆ ಒಂದು ಆ ಬಾಡಿಗಳನ್ನೆಲ್ಲ ರಾತಾರಾತ್ರಿ ಗಾಯಬ್ ಮಾಡಕ್ಕೆ ಪೊಲೀಸವರೇ ಷಡ್ಯಂತ್ರ ಮಾಡ್ಕೂತವನೆ. ಎಸ್ ಪಿ ಅರುಣ್, ನಿನ್ ಬಗ್ಗೆ ಏನೋ ನಂಬಿಕೆ ಇತ್ತು ಗುರು, ಆ ನೀನ್ ಬೇರೆ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾ, ಕಂಪ್ಲೇನೆಂಟು ತಲೆ ಮರ್ಸ್ಕೊಳೋ ಪ್ರಮೇಯ ಇದೆ ಅಂತ. ಅಲ್ರಿ, ಯಾವ ಮುಟ್ಟಾಳ ಯಾರು ನಿಮ್ಗೆ ಎಸ್ ಪಿ ಕೊಟ್ಟಿದ್ದು ಮಿಸ್ಟರ್ ಅರುಣ್? ನಾನು ಓದ್ದೆ, ನಿಮ್ ಪೊಲೀಸವರು ಎಕ್ಸುಮೇಷನ್ ಮಾಡಕ್ಕೆ ಕೋರ್ಟ್ ಆರ್ಡರ್ ತಗೊಂಡು forensic medical team, post mortem team, video team, ಎಕ್ಸಿಕ್ಯೂ I mean ಇದನ್ನ ಆ ಮಣ್ಣು ತೆಗಿಲಿಕ್ಕೆ ಬೇಕಾದಂತ technical fellows, forensic, D N A ಎಲ್ಲ ಕರ್ಕೊಂಡು ಕೋರ್ಟ್ ಆರ್ಡರ್ ತಗೊಂಡು ಎಂಟೈರ್ ಏರಿಯಾನ ಸೀಲ್ ಮಾಡಿ ಪಬ್ಲಿಕ್ ಆಪರೇಷನ್ಸ್ ನ ಸ್ಟಾಪ್ ಮಾಡಿ, you should stop ಏನೋ ಪಬ್ಲಿಕ್ ಕಮಿಂಗ್ ಇಂಟು Dharmasthala. Entire ಏರಿಯಾನ ಸೀಲ್ ಮಾಡ್ಬೇಕಾಗತ್ತೆ, ಅದನ್ನ ಮಾಡ್ತಾ ಇಲ್ಲ ರೇ mangalore sp. ಒಳ್ಳೆ ಒಳ್ಳೆ ಭ್ರಷ್ಟ ಮುಂಡೆ ಅವನ್ನ ಬಿಟ್ಟಿದ್ಯಾ ಅಲ್ಲಿ? ಹಾ, ಬ್ಲೂ ಪ್ರಿಂಟ್ ಕೊಟ್ಬಿಟ್ಟು ತೋರ್ಸಿ ಇಲ್ಲಿ ಏನಕ್ಕೆ ಅಲ್ಲೋಗಿ ದಣಿಗೆ ಹೇಳಿ ರಾತಾರಾತ್ರಿ ಹೆಣಗಳನ್ನ ಗಾಯಬ್ ಮಾಡಕ್ಕೆ. ಈ ಹಲ್ಕಟ್ ಪೊಲೀಸರು, ಧರ್ಮಸ್ಥಳದ ಹಾಲ್ಕಟ್ಗಳು, ಏಯ್ ಆ ಏನ್ ಎಂಜಿಲ್ ಕ್ಲಾಸ್ ತಿಂದು ಜೀವನ ಮಾಡ್ತಿರೋ? ಇಷ್ಟೆಲ್ಲ ಹೆಣ ಬಿದ್ದಿದೆ, ಈಗಲೂ ಕೂಡ ಆ ನಿಮ್ಮ ನಿಷ್ಠೆ ಕೊಲೆಗಾರರಿಗೆ ಯಾಕ್ರೋ ಆ ಕಾಕಿ ಯೂನಿಫಾರ್ಮ್ ಬಿಚ್ಚಾಕ್ಬಿಟ್ಟು ಆ ಬಾಂಬೆಗೋ ಆ ಕಲ್ಕಟ್ಟಕ್ಕೋ ಹೋಗ್ರೋ? ಏನ್ ಹೇಳ್ಬೇಕು ಇವ್ರಿಗೆ? We are unable to understand. ಆಮೇಲೆ ಎಸ್ ಐ ಟಿ ಮಾಡೋಣ ಅಂತಂದ್ರೆ ಈ ಸರ್ಕಾರಕ್ಕೆ ಮನಸ್ಸಿಲ್ಲ, ಪೊಲೀಸವ್ರನ್ನ ಬಿಟ್ಟು ಡೀಲ್ ಮಾಡಿಸ್ತಾವ್ರೆ. ಆ ಕಂಪ್ಲೇನೆಂಟು ಮ್ಯಾಪ್ ಅಲ್ಲಿ ತೋರಿಸ್ಬೇಕಂದ್ರೆ ಏನಕ್ಕೆ ಮ್ಯಾಪ್ ಅಲ್ಲಿ ತೋರಿಸ್ರೆ ಹೋಗ ಹೆಣನ ಗಾಯಬ್ ಮಾಡಿ, they want to destroy the evidence, they want to evacuate, they want to evacuate the dead bodies and ensure there is no dead body. ಇದನ್ನ ಮಾಡ್ತಿರೋದು ಬೇರೆ ಯಾರು ಅಲ್ಲ, ಧರ್ಮಸ್ಥಳದ ಪೊಲೀಸ್ ಠಾಣೆಯ ಬೇವರ್ಸಿ ಪೊಲೀಸರಲ್ಲಿ. ನಿಮ್ಮ ನೀವು ಬೇವರ್ಸಿಗಳಲ್ಲಿ ನನಗೆ ಹೇಳಕ್ ಯಾವ್ದೋ ಒಬ್ಬ ಲಾಯರ್ ಆಗಿ ನಿಮ್ಮನ್ನ ಬೇವರ್ಸಿ ಅಂತ ಕರಿಬೇಕಾಗಿದೆ. ಎಷ್ಟೋ ಧೈರ್ಯ ನಿಮ್ಗೆ? We want home minister, home minister Parameshwar ನಿನ್ನೆ ನಿಮ್ಮನ್ನ ದಣಿ ಭೇಟಿ ಮಾಡಕ್ ಬಂದಿದ್ದಂತೆ. ನಮಗಿರೋ ಮಾಹಿತಿ ಪ್ರಕಾರ ಪರಮೇಶ್ವರ್ಗೆ ಲಂಚ ಕೊಟ್ಟು ಈ ಕೇಸನ್ನ ಮುಚ್ಚಾಕಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ ಅಂತ ನಿಮ್ಮ ಮೇಲೆ ಆರೋಪ ಇದೆ. ಮಿಸ್ಟರ್ home minister parameshwar, ನಿಮ್ಮ ಮೇಲೆ ಐನೂರು ಕೋಟಿ ಆರೋಪ ಇದೆ. We don't mind. ನೀವು ಕೆಲಸ ಮಾಡಿಲ್ಲ ಅಂದ್ರೆ already already D G P Ramachandran ಮಗಳ ಕೇಸಲ್ಲಿ ಇಪ್ಪತ್ತೈದು ಲಕ್ಷ ವರ್ಗಾವಣೆ ನೀವೇ ಮಾಡಿ ಟ್ರಸ್ಟ್ ಇಂದ ಇಡಿ ನೋಟಿಸ್ ಆಗಿದೆ. We will write against home minister to C B I and E D.
ಕರ್ನಾಟಕದ ಹೋಮ್ ಮಿನಿಸ್ಟರ್ ವಿರುದ್ಧ ಸಿಬಿಐ ಮತ್ತೆ ಇಡಿಗೆ ಬರಿತೀವಿ. We heard it. ಐನೂರು ಕೋಟಿ ಆಫರ್ ಅಂತೆ ದಣಿಗಳಿಂದ. ನಿನ್ನೆ ದಣಿ ಭೇಟಿ ಮಾಡಿದಾನೆ. ಅಲ್ಲಯ್ಯ, ಒಬ್ಬ ಆರೋಪಿ ನಿನ್ನ ಹೆಂಗ್ ಭೇಟಿ ಮಾಡ್ತಾನೆ? ಒಬ್ಬ ಆರೋಪ ಹೊತ್ತಿರೋಂತರು ಸಾವಿರಾರು ಕೊಲೆ ಮಾಡಿರೋ ದಣಿ ನಿನ್ನ ಹೆಂಗ್ ಭೇಟಿ, ನೀನ್ ಹೆಂಗೆ ಅಪಾಯಿಂಟ್ಮೆಂಟ್ ಕೊಟ್ಟೆ? ಐನೂರು ಕೋಟಿ ನಿಜಾನ ಅಂದ್ರೆ ನಿನಗೆ ಐನೂರು ಕೋಟಿ ಆಫರ್ ಟ್ರಸ್ಟ್ಗೆ ಅಂತ ಯಾರೋ ಹೇಳಿದ್ದು, ನನಗೆ ಗೊತ್ತಿಲ್ಲ. ನಿಜಾನ ಸುಳ್ಳ ನೀನೇ ಹೇಳ್ಬೇಕು home minister. The home minister, we will write a complaint against you. Parameshwar, ನಿನ್ನ ವಿರುದ್ಧ ಕಂಪ್ಲೇಂಟ್ ಬರಿತೀವಿ. ಇಷ್ಟು ದೊಡ್ಡ ಎಸ್ ಐ ಟಿ ಫಾರಂ ಮಾಡಿಲ್ಲ, ಅಲ್ಲಿರೋ ಪೊಲೀಸರು ಮಾಮಗಳ ತರ ಕೆಲಸ ಮಾಡ್ತಾ ಇದ್ದಾರೆ. ಅವನಿಗೆ ಮ್ಯಾಪ್ ಕೊಟ್ಬಿಟ್ಟು ಎಲ್ಲಿ ಊತ ಹಾಕಿದ್ಯಾ ಅಂತ ಕೇಳ್ತಾರೆ. ಏನಕ್ಕೆ? ಹೋಗಿ ದಣಿಗಳಿಗೆ ಹೇಳಿ ರಾತಾರಾತ್ರಿ ಬಾಡಿಗಳನ್ನ ಗಾಯಬ್ ಮಾಡಕ್ಕೆ. ಏಯ್, ಯಾವ ಸೀಮೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀರೋ? ಆಮೇಲೆ ಎಸ್ ಐ ಟಿ ಯಾಕೆ ಮಾಡ್ತಾ ಇಲ್ಲ? ಎಷ್ಟು ಡೀಲ್ ಆದ್ರಿ ಸರ್ಕಾರ? ಸರ್ಕಾರ ಎಷ್ಟು ಸಾವಿರ ಕೋಟಿ ಡೀಲ್ ಆದ್ರಿ? This is the question people wanted to ask. ಯಾಕೆ ಕೇಳಬಾರ್ದು? ಎಸ್ ಐ ಟಿ ಯಾಕೆ ಮಾಡ್ತಾ ಇಲ್ಲ? ಬಡವರಿಗೋಸ್ಕರ, ನ್ಯಾಯಕ್ಕೋಸ್ಕರ, ಕೊಲೆ ಆರೋಪಿಗಳನ್ನ ಹಿಡಿಯೋಕ್ಕೋಸ್ಕರ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ, ಅವ್ರನ್ನ ರಕ್ಷಣೆ ಮಾಡಕ್ಕೋಸ್ಕರ. ಯಾವ ಸೀಮೆ ಪೊಲೀಸರು ಅವನು? ಏ ಪ್ರಶಾಂತ್ ಸಬ್ ಇನ್ಸ್ಪೆಕ್ಟರ್, ಮ್ಯಾಪ್ ಹೆಂಗ್ ಕೊಟ್ಟೆ ಅವ್ರ ಕೈಗೆ? ಇದೇ ರೀತಿ ನಾ ಇನ್ವೆಸ್ಟಿಗೇಷನ್ ಮಾಡೋದು? ಯಾರು ಕೇಳಿದ್ದು? ಯಾರೋ ಕೇಳಿದ್ದು? ಮ್ಯಾಪ್ ಹೆಂಗ್ ಕೊಟ್ರೆ ಅವನ್ಗೆ? We will write to C B I. Dharmasthala ಪೊಲೀಸರ ವಿರುದ್ಧ we will write to C B I. Soujanya ಕೇಸಲ್ಲಿ ಇಬ್ಬರು ಡಾಕ್ಟರ್ ರಶ್ಮಿ ಮತ್ತೆ ಇನ್ನೊಬ್ಬ, ಅವನ್ ಸತ್ತೇ ಹೋದಂತೆ, ಸತ್ತೇ ಹೋದಂತಲ್ವೋ? ಸೌಜನ್ಯ ಪೋಸ್ಟ್ ಮಾರ್ಟಮ್ ಅನ್ನ ದಿಕ್ಕು ತಪ್ಪಿಸಿದ ಇಬ್ಬರು ಡಾಕ್ಟರ್ ಸಿಬಿಐ ನೋಟಿಸ್ ಹಾಕಿದೆ. ಏ ಪ್ರಶಾಂತ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಜೈಲಿಗೆ ಹೋಗ್ತೀಯಾ ಹುಚ್ಚಾಟ ಮೆರೆದ್ರೆ? ಅಲ್ರಿ ಎಸ್ ಪಿ ಅರುಣ್ ಕುಮಾರ್, ನಿಮ್ ಬಗ್ಗೆ ಗೌರವ ಇತ್ತು, ನೀವ್ ಯಾಕ್ರಿ ಹಂಗೆ ಹೇಳ್ತಾ ಇದ್ದೀರಾ? ಯಾಕ್ರಿ ಅವನು ಓಡೋಗ್ತಾನೆ, ಅವನ್ ಯಾಕ್ರಿ ಓಡೋಗ್ತಾನೆ, ಕಂಪ್ಲೇನೆಂಟ್ ಯಾಕ್ರಿ ಓಡೋಗ್ತಾನೆ? ನಾನ್ ನಿಮ್ಮನ್ ಕೇಳ್ಬೇಕು ರೇ Arun Kumar S P, S I T ಯಾಕ್ರಿ ಡಿಲೇ ಆಗ್ತಾ ಇದೆ? ಸರ್ಕಾರ ಯಾಕೆ? ಇವಾಗ ನಿಮ್ಮೇಲೇನೂ ಆರೋಪ ಇದೆ, ಅರುಣ್ ಕುಮಾರ್ಗೂ ಕೂಡ ಐನೂರು ಕೋಟಿ ಆಫರ್ ಇದೆ ಎಸ್ ಪಿಗೆ ಅಂತ. ನೀವ್ ಹೇಳ್ಬೇಕು, ಆಫರ್ ಕೊಟ್ಟವ್ರ ಇಲ್ಲ? ಆಫರ್ ಕೊಟ್ಟಿಲ್ಲ ಅಂದ್ರೆ being A S P, why are you not recommended the government for S I T? ಆಮೇಲೆ ನಾನು ನಿಮ್ಗೆ ಯಾಕೆ ಈ ವಿಚಾರ ಕೇಳ್ತಾ ಇದ್ದೀನಿ ಅಂತಂದ್ರೆ, ಕರ್ನಾಟಕ ಮಹಿಳಾ ಆಯೋಗ ಎಸ್ ಪಿಗೆ ಎಸ್ ಐ ಟಿನ ರಚನೆ ಮಾಡಬೇಕು, ಸೆವೆನ್ ಡೇಸ್ ಅಲ್ಲಿ ರಿಪೋರ್ಟ್ ಕೊಡಬೇಕು ಅಂತ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರು ನಿಮ್ಗೆ ಲೆಟರ್ ಬರ್ದಿದ್ದಾರೆ, ಸರ್ಕಾರಕ್ಕೆ ಕಾಪಿ ಹಾಕಿದ್ದಾರೆ. What did you write on to? ಅದರ ಮೇಲೆ ಹೋಮ್ ಮಿನಿಸ್ಟರ್ಗೆ, ಸಿಎಂಗೆ ಎಸ್ ಪಿ ಅರುಣ್ ಏನ್ ಕರೆಸ್ಪಾಂಡೆನ್ಸ್ ಮಾಡಿದ್ಯಾ? ಯಾಕೆ ಸುಮ್ಮನೆ ಇದೆಯಾ? Why are you not written to government?